ಚಳ್ಳಕೆರೆ ನಗರದಲ್ಲಿ ಇತ್ತೀಚೆಗೆ ಮನೆ ಕಳ್ಳತನ ಪ್ರಕರಣಗಳು ಹೆಚ್ಚುತ್ತಿದ್ದು, ಪೊಲೀಸರು ಕಳ್ಳತನಕ್ಕೆ ಕಡಿವಾಣ ಹಾಕಲು ಎಲ್ಲ ಪ್ರಯತ್ನ ಮಾಡುತ್ತಿದ್ದರೂ ಮನೆಗಳ್ಳತನಗಳು ಮಾತ್ರ ನಿಲ್ಲುತ್ತಿಲ್ಲ. ಬೀಗ ಹಾಕಿದವರ ಮನೆ ಕನ್ನ. ಸಾರ್ವಜನಿಕರೇ, ಇನ್ನು ಬೀಗ ಹಾಕಿ ಊರಿಗೆ ಹೋಗುವವರು ತುಂಬಾ ಎಚ್ಚರ ವಹಿಸಬೇಕಾಗುತ್ತದೆ. ಚಳ್ಳಕೆರೆ ನಗರದ ಸೋಮಗುದ್ದು ರಸ್ತೆಯ ಮರಡಿ ಆಂಜನೇಯ ದೇವಸ್ಥಾನದ ಹಿಂಭಾಗದ ಮನೆಯೊಂದರಲ್ಲಿ ತಡುರಾತ್ರಿ ಕಳ್ಳತನವಾಗಿದ್ದು, ಮನೆಯ ಮಾಲೀಕ ಆಟೋ ಮಂಜುನಾಥ್ ಮನೆಯಲ್ಲಿ ಇಲ್ಲದ ವೇಳೆ ಒಳನುಗ್ಗಿದ್ದ ಕಳ್ಳರು ಹಣದ ಜೊತೆ ದವಸ ಧಾನ್ಯಗಳನ್ನು ಸಹ ಕಳವು ಮಾಡಿದ್ದಾರೆ. ರಾತ್ರಿ ಸಮಯದಲ್ಲಿ ಮನೆಯ ಬೀಗ ಮುರಿದು ಒಳನುಗ್ಗಿದ್ದ ಕಳ್ಳರು ಮನೆಯಲ್ಲೆಲ್ಲ ಜಾಲಾಡಿ ಮನೆಯಲ್ಲಿದ್ದ 15,000 ಹಣ ಹಾಗೂ ಅಕ್ಕಿ ಸೇರಿದಂತೆ ಇತರ ದವಸ ಧಾನ್ಯಗಳನ್ನು ಸಹ ಕದ್ದೊಯ್ದಿದ್ದಾರೆ. ಆಟೋ ಮಂಜುನಾಥ್ ಬೆಳಗ್ಗೆ ಬಂದು ನೋಡಿದಾಗ ಕಳ್ಳತನವಾಗಿರುವುದು ಬೆಳಕಿಗೆ ಬಂದಿದೆ. ಚಳ್ಳಕೆರೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ.